ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗವು ಸಿದ್ಧಪಡಿಸಿ ರಾಜ್ಯಕ್ಕೆ ಸಲ್ಲಿಸಿದ ಜಾತಿ ಗಣತಿ ಸಮೀಕ್ಷೆಯನ್ನ ನೇಕಾರ ಸಮುದಾಯವು ವಿರೋಧಿಸಿದೆ. ಸರ್ಕಾರಕ್ಕೆ ಸಲ್ಲಿಸಿರುವ ಅಂಕಿ ಅಂಶದಿಂದ ಸಮುದಾಯಕ್ಕೆ ಭಾರಿ ಪೆಟ್ಟು ಬಿದ್ದಿದೆ. ರಾಜ್ಯ ಸರ್ಕಾರ ಮತ್ತೊಮ್ಮೆ ನೇಕಾರ ಸಮುದಾಯದ ಜಾತಿ ಸಮೀಕ್ಷೆ ಮಾಡಲಿ ಎಂದು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ನೇಕಾರ ಸಮುದಾಯದ ಪ್ರಮುಖರು ಮಾಹಿತಿ ನೀಡಿದರು.
ಜಾತಿ ಗಣತಿಯ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯ ಸರ್ಕಾರವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಾತಿ ಗಣತಿ ಮಾಡಿದ್ರು. ಅಂದರೆ ಜಾತಿ ಗಣತಿ ಮಾಡೋದ್ರಿಂದ ಯಾವ್ಯಾವ ಜಾತಿ ಎಷ್ಟೆಷ್ಟು ನಿಖರವಾಗಿ ಗೊತ್ತಾದಾಗ ಅವ್ರಿಗೆ ಅನುದಾನ ಕೊಡೋದಕ್ಕಿರ್ಬೋದು, ಬೇರೆ ಒಂದು ನಿಖರವಾಗಿ ಅವ್ರಿಗೆ ದೊರಕಿಸ್ಕೊಡೋದಕ್ಕೆ ಒಂದು ಅನುಕೂಲ ಆಗ್ತದೆ ಅಂದರೆ ಜಾತಿ ಗಣತಿ ಮಾಡಿದ್ರು. ಅದಕ್ಕೆ ನಮ್ಮದು ಸ್ವಾಗತ ಇದೆ. ಆದರೆ ಜಾತಿ ಗಣತಿ ಮಾಡಿದ ಮೇಲೆ ಇತ್ತೀಚೆಗೆ ಬಿಡುಗಡೆ ಮಾಡಿದ್ರು ಸರ್ಕಾರ, ನಿಮಗೆಲ್ಲ ಗೊತ್ತಿದೆ. ನಮ್ಮ ನೇಕಾರ ಸಮುದಾಯವು ಮೂವತ್ತೊಂದು ಜಿಲ್ಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲೂ ವಾಸ ಇದ್ದಾರೆ. ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ವಾಸ ಇದ್ದಾರೆ. ಸುಮಾರು ಐವತ್ತು ಲಕ್ಷ ಜನಸಂಖ್ಯೆ ಇದ್ದಾರೆ. ಆದರೆ ಮೊನ್ನೆ ಬಿಡುಗಡೆ ಮಾಡಿದಂಥ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಒಂಬತ್ತು ಲಕ್ಷದ ಇಪ್ಪತ್ತೆಂಟು ಸಾವಿರ ನಮಗೆ ನಿಖರವಾಗಿ ಗೊತ್ತಾಗಿದೆ. ಅಂದರೆ ಎರಡು ಸಾವಿರದ ಹದಿನೈದು ಹದಿನಾಲ್ಕರಲ್ಲಿ ಮಾಡಿ ಹತ್ತು ವರ್ಷ ಆದಮೇಲೆ ಬಿಡುಗಡೆ ಮಾಡಿದ್ದಾರೆ. ಇದು ನಾವು ನೇಕಾರ ಸಮುದಾಯಗಳ ಒಕ್ಕೂಟದಿಂದ ವಿರೋಧ ವ್ಯಕ್ತಪಡಿಸ್ತಾ ಇದ್ದೇವೆ. ಅದರಿಂದ ಇದು ತಿರುಗಿ ಮರು ಸಮೀಕ್ಷೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಮಾಡಲಿ. ಕೇಂದ್ರ ಸರ್ಕಾರವೂ ಮಾಡ್ತೀವಿ ಅಂತ ಹೇಳಿದ್ದಾರೆ, ಮಾಡಲಿ. ಅದಕ್ಕೆ ನಾವು ಸ್ವಾಗತ ಮಾಡ್ತೇವೆ. ಯಾಕಂದರೆ ಜಾತಿ ಸಮೀಕ್ಷೆ ಸಣ್ಣ ಪುಟ್ಟ ಸಮುದಾಯಗಳು ತುಂಬ ಅವಶ್ಯಕತೆ ಇದೆ. ನಿಖರವಾಗಿ ಗೊತ್ತಾದಾಗ ಸರ್ಕಾರದಿಂದ ಜಾತಿ ಇದು ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಒಂದು ಅನುದಾನಗಳು ಕೊಡೋದಕ್ಕೆ ಈ ಸಣ್ಣ ಪುಟ್ಟ ಸಮುದಾಯಗಳನ್ನ ಮೇಲೆತ್ತುವಂಥ ಕೆಲಸ ಆಗೋದಕ್ಕೆ ಅನುಕೂಲ ಆಗ್ತದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಈ ಒಂದು ಜಾತಿ ಸಮೀಕ್ಷೆ ಏನು ಮಾಡ್ಬೇಕಂತ ಹೇಳಿ ನಾವೆಲ್ಲ ತೀರ್ಮಾನ ತಗೊಂಡಾಗ ನೇಕಾರ ಸಮುದಾಯಗಳ ಏಳು ಜನ ಮಠಾಧೀಶರಿದ್ದಾರೆ. ಮಠಾಧೀಶರ ಸಮ್ಮುಖದಲ್ಲಿ ಎಲ್ಲ ನಾವು ಇಪ್ಪತ್ತೇಳು ಉಪಪಂಗಡಗಳಿದ್ದಾವೆ, ಎಲ್ಲ ಪ್ರಮುಖರೆಲ್ಲ ಸೇರಿ ನಾವು ನಿರ್ಧಾರ ತಗೊಂಡು ನಾವೇ ನಮ್ಮ ಒಂದು ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಒಂದು ಜಾತಿ ಸಮೀಕ್ಷೆಯನ್ನು ಮಾಡಬೇಕು. ಒಂದು ಆ್ಯಪನ್ನು ಬಿಡುಗಡೆ ಈಗಾಗಲೇ ಮಾಡಿದ್ದೇವೆ. ಹಾಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಮ್ಯಾನ್ಯಲ್ಲು ಏನಿದೆ ಅದೇ ಆ್ಯಪಲ್ಲಿ ನಾವು ಮಾಡಿದ್ದೇವೆ. ಇದು ಈಗಾಗಲೇ ನಾವು ಏಳೆಂಟು ಜಿಲ್ಲೆನ ಪ್ರವಾಸ ಮಾಡಿದ್ದೇವೆ. ಮೂವತ್ತೊಂದು ಜಿಲ್ಲೆನಲ್ಲೂ ನಾವು ಪ್ರವಾಸ ಮಾಡ್ತಾ ಇದ್ದೇವೆ.
ಆಮೇಲೆ ಮೂವತ್ತೊಂದು ಜಿಲ್ಲೆನಲ್ಲೂ ನಮ್ಮದು ನೇಕಾರ ಸಮುದಾಯಗಳ ಒಕ್ಕೂಟ ಸಂಘಟನೆ ಇದೆ. ನಮ್ಮ ನೇಕಾರ ಎಲ್ಲೆಲ್ಲಿದ್ದಾರಂತ ನಮಗೆ ನಿಖರವಾಗಿ ಗೊತ್ತಿದೆ. ಅದರಿಂದ ನಾವು ಸಮೀಕ್ಷೆ ಮಾಡ್ತಾ ಇದ್ದೇವೆ. ಈ ಒಂದು ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲೂ ಹೋಬಳಿ ಮಟ್ಟದಲ್ಲಿ ಗ್ರಾಮದಲ್ಲಿ ಮಾಡೋದಕ್ಕೆ ನಾವೆಲ್ಲ ಈಗಾಗಲೇ ತಯಾರಿ ಮಾಡ್ಕೊಂಡಿದ್ದೇವೆ. ಆಮೇಲೆ ಆ್ಯಪನ್ನು ಬಿಡು ಆ್ಯಪನ್ನು ಬಿಡುಗಡೆ ಮಾಡಿ ಸ್ಟೋರ್ ಆಗೋದಕ್ಕೆ ಸುಮಾರು ಐವತ್ತು ಲಕ್ಷ ಜನಸಂಖ್ಯೆ ಸ್ಟೋರ್ ಆಗೋದಕ್ಕೂ ನಾವು ಪ್ಲ್ಯಾನ್ ಮಾಡಿ ಈಗಾಗಲೇ ಮಾಡ್ಕೊಂಡಿದ್ದೇವೆ. ಇದು ಮೂರು ತಿಂಗಳು ನಾವು ಮಾಡಬೇಕಂತ ನಾವೊಂದು ನಿಗದಿ ಮಾಡಿದ್ದೇವೆ. ನಮ್ಗೆ ವಿಶ್ವಾಸ ಇದೆ, ಇಡೀ ರಾಜ್ಯದಲ್ಲಿ ಇಪ್ಪತ್ತು ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲೂ ಗ್ರಾಮ ಮಟ್ಟದಲ್ಲಿ ಒಂದು ಮನೆ ಬಿಡದೆ ನೇಕಾರ ಸಮುದಾಯವು ಒಂದು ಜಾತಿ ಸಮೀಕ್ಷೆಯಲ್ಲಿ ಮಾಹಿತಿ ಕೊಡ್ತಾರೆ ಅಂತೇಳಿ ತಮ್ಮ ಮೂಲಕ ತಾವೂ ನಾವು ಈ ಜಾತಿ ಗಣತಿಗೆ ಸಹಕರಿಸ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಗೆ ನಾನು ಮನವಿ ಮಾಡ್ತಾ ಇದ್ದೇನೆ. ಯಾಕಂದರೆ ನಾವು ಅಂಕಿಅಂಶ ನೋಡಿದಾಗ ನಮಗೆ ಐದನೇ ಸ್ಥಾನನೋ ಆರನೇ ಸ್ಥಾನದಲ್ಲೋ ನಾವು ಜಾತಿ ಗಣತಿ ನಾವು ಎಲ್ಲ ತಗೊಂಡಾಗ ನಮ್ಮ ಪ್ರಕಾರ ಐದನೇ ಸ್ಥಾನದಲ್ಲೋ ಆರನೇ ಸ್ಥಾನದಲ್ಲೋ ನಾವು ಬರ್ತೇವೆ. ಅದು ನಿಖರವಾಗಿ ಗೊತ್ತಿಲ್ವಲ್ಲ. ಕೆಲವರು ಜನಪ್ರತಿನಿಧಿಗಳ ಹತ್ರ ಕೇಳಿದಾಗೂ ನಿಮ್ ನಿಖರವಾಗಿ ಜಾತಿ ಗಣತಿ ಲೆಕ್ಕ ಕೊಡಂತಾರೆ. ನಮಗೆ ಲೆಕ್ಕ ಕೊಡೋದಕ್ಕೆ ನಮ್ಮ ಹತ್ರ ನಿಖರವಾಗಿ ಲೆಕ್ಕ ಇಲ್ಲ. ಅದಕ್ಕೋಸ್ಕರ ನಾವು ನಮ್ಮ ಸಮುದಾಯ ಎಷ್ಟು ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆನಲ್ಲಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಜನಸಂಖ್ಯೆಯನ್ನು ಒಂದು ಮನೆ ಬಿಡದೆ ನಾವು ಸಮೀಕ್ಷೆ ಮಾಡೋದಕ್ಕೆ ಒಂದು.